ಈ ಲಿಂಗಾಯತ ಸ್ವತಂತ್ರ ಧರ್ಮದ ಹೋರಾಟ ತಾವೆಲ್ಲರೂ ಬಹುತೇಕ ಮಾಧ್ಯಮಗಳು ತಿಳಿದಿರುವಂತೆ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಲಿಲ್ಲ ತಾವು ಗಮನಿಸಬೇಕು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಲಿಲ್ಲ ಇದು ಪ್ರಾರಂಭ ಆಗಿದ್ದು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಯಾಕೆ ಅಂತಂದರೆ ಹದಿನೆಂಟುನೂರ ಎಪ್ಪತ್ತೊಂದರ ಈ ದೇಶದ ಪ್ರಪ್ರಥಮ ಜನಗಣತಿಯನ್ನು ಆಗಿನ ಬ್ರಿಟಿಷ್ ಸರ್ಕಾರ ಮಾಡಿದಾಗ ಲಿಂಗಾಯತರನ್ನು ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಧರ್ಮವೆಂದು ಪರಿಗಣಿಸಿ ಅವರನ್ನು ತೋರಿಸ್ಲಾಗಿತ್ತು ಎಪ್ಪತ್ತೊಂದರ ಜನಗಣತಿಯಲ್ಲಿ ಅಂದರೆ ಇವತ್ತಿಗೆ ಒಂದು ನೂರ ಐವತ್ತು ವರ್ಷಗಳು ಮುಗಿದು ಹೋಗಿದೆ ಆ ಹಿಂದೆ ಸ್ವತಂತ್ರ ಧರ್ಮವಾಗಿ ಮೊದಲನೇ ಜನಗಣತೆಯಲ್ಲಿ ಬ್ರಿಟಿಷ್ ಸರ್ಕಾರ ತೋರಿಸಿದರು ತೋರಿಸಿ ಏನು ಮಾಡಿದರು ಅಂದರೆ ಈ ಹಿಂದೂ ಧರ್ಮದ ಚಾತುರ್ವರ್ಣ ಏನು ಪದ್ಧತಿ ಇದೆ ಅವುಗಳ ಹೊರಗಿಟ್ಟು ಜೈನ ಮತ್ತು ಬೌದ್ಧರೊಡನೆ ಲಿಂಗಾಯತರನ್ನ ಸೇರಿಸಿ ಹಿಂದೂ ಏತರರು ಅಥವಾ ವೈದಿಕೇತರರು ಅಂತ ಸೆಪ್ರೇಟಾಗಿ ತೋರಿಸ್ಲಾಗಿತ್ತು ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತೆಯಲ್ಲಿ ಆವಾಗ ಮೈಸೂರು ರಾಜರ ಸರ್ಕಾರ ಆಡಳಿತದಲ್ಲಿ ಇರಲಿಲ್ಲ ಬ್ರಿಟಿಷರು ನೇರವಾಗಿ ಐವತ್ತೊಂದು ವರ್ಷ ರಾಜ್ಯ ಆಳಿದರು ಅದಾದ ನಂತರ ಹದಿನೆಂಟುನೂರ ಎಂಬತ್ತರಲ್ಲಿ ಮಹಾರಾಜರಿಗೆ ಅಧಿಕಾರ ತಿರುಗಿ ಕೊಟ್ಟ ಮೇಲೆ ಎಂಬತ್ತೊಂದರ ಎರಡನೇ ಜನಗಣತೆಯಲ್ಲಿ ಮಹಾರಾಜರೇ ಅವರ ಅಧಿಕಾರಿಗಳೇ ಮಾಡಿದರು ಆವಾಗ ಅಧಿಕಾರದಿರ್ತಕ್ಕಂಥ ಪ್ರಧಾನಮಂತ್ರಿ ಈಕ್ವಲ್ ಆಗಿಂತ ಇನ್ ದಿವಾನ್ ಇದ್ದರು ಸಿ ಚಕ್ರವರ್ತಿ ರಂಗಾಚಾರ್ಯನವರು ಏನು ಮಾಡಿಬಿಟ್ರು ಅಂತಂದರೆ ಲಿಂಗಾಯತರನ್ನು ಸ್ವತಂತ್ರ ಧರ್ಮದಿಂದ ಕಿತ್ ಹಾಕಿ ಚಾತುರ್ವರ್ಣದ ಅತಿ ಕೆಳಗಿನ ಶೂದ್ರ ಗುಂಪಿನಲ್ಲಿ ಸೇರಿಸ್ಬಿಟ್ರು ಅದಕ್ಕೆ ಹಿನ್ನೆಲೆ ಇದೆ ಏನು ಹಿನ್ನೆಲೆ ಅಂದರೆ ಈ ರಂಗಾಚಾರ್ಯರವರು ಹದಿನೆಂಟುನೂರ ಅರವತ್ತೆಂಟರಲ್ಲಿ ಮದ್ರಾಸ್ ರಾಜ್ಯದಿಂದ ಮೈಸೂರು ರಾಜರ ಸೇವೆಗೆ ಬಲಾರ್ಕಾಗಿ ಬಂದವರು ಪ್ಯಾಲೇಸಿನ ಅರಮನೆ ಒಳಗಿನ ಎಲ್ಲ ಒಂದು ಅಂತರ್ಯುದ್ಧಗಳನ್ನು ಕಲೆಗಳನ್ನು ನೋಡಿದವರು ತಮಗೆ ಒಂದು ವಿಷಯ ಗೊತ್ತಿರಬೇಕು ಈಗಲೂ ಕೂಡ ಅಂದು ಕೂಡ ಮೈಸೂರು ರಾಜರ ಅರಮನೆಯಲ್ಲಿ ಅವರ ಅರಮನೆ ಅಡುಗೆ ಉಪಚಾರ ಎಲ್ಲವನ್ನು ಮಾಡುವವರು ಲಿಂಗಾಯತರೆ ಅಂದೂ ಹೌದು ಇಂದೂ ಹೌದು ಅದಕ್ಕೆ ಕಾರಣನೂ ಇದೆ ಕಾರಣ ಅಂದರೆ ನೂರ ಹತ್ತರವರೆಗೆ ಮೈಸೂರಿನ ರಾಜರು ಲಿಂಗಾಯತರಾಗಿದ್ದರು ಇದು ಇತಿಹಾಸ ನಾನು ಹೇಳ್ತಾ ಇಲ್ಲ ಇತಿಹಾಸ ಆಗಿನಿಂದ ಇವತ್ತಿನವರೆಗೂ ಮೈಸೂರಿನ ಅರಮನೆಯಲ್ಲಿ ಲಿಂಗಾಯತರೆ ಇನ್ನರ್ ಸರ್ಕಲ್ ಇದ್ದಾರೆ ಆದರೆ ಪೂಜೆ ಮಾಡೋರು ಬ್ರಾಹ್ಮಣರು ಈ ಎರಡು ಗುಂಪಿನ ನಡುವೆ ಆಗಾಗ ಬಹಳಷ್ಟು ಕಲೆಗಳಾಗ್ತಿದ್ವು ಇಂತಹ ಕಲೆಗಳನ್ನು ನೇರವಾಗಿ ನೋಡಿದಂಥ ರಾಜಗೋಪಾ ರಂಗಾಚಾರ್ಯವರು ಲಿಂಗಾಯತನ ಶೂದ್ರವರಕ್ಕೆ ಸೇರಿಸ್ಬಿಟ್ರು ಇದು ಎಂಬತ್ತೊಂದರ ಸೆನ್ಸಸ್ನಲ್ಲಿ ಎಂಬತ್ತ್ಮೂರರಲ್ಲಿ ಅವರು ಕ್ಯಾನ್ಸರ್ ಆಗಿ ಸಾಯುವವರೆಗೆ ಅದನ್ನು ಬರೀಲೇ ಇಲ್ಲ ಆದರೆ ಕೊನೆಗೆ ಬರೆಯುವಾಗ ಶೂದ್ರ ಗುಂಪಿಗೆ ಸೇರಿಸಿ ಹೋಗ್ಬಿಟ್ರು ಅದರಿಂದ ಏನಾಗಿಬಿಡ್ತು ಅಂದರೆ ಆ ರಿಪೋರ್ಟ್ ಬಂದಿರೋದು ಹದಿನೈದು ಎಂಬತ್ತೈದರಲ್ಲಿ ಇಡೀ ಮೈಸೂರು ರಾಜ್ಯದ ಲಿಂಗಾಯತರು ದಂಗೆ ಎದ್ದರು ಎಷ್ಟು ದಂಗೆಯತ್ತರು ಅಂದರೆ ಹದಿನೆಂಟುನೂರ ಎಂಬತ್ತರೊಂಬತ್ತರ ಸಮಯದಲ್ಲಿ ಈ ಎರಡನೇ ಮೂರನೇ ಸೆನ್ಸಸ್ ತಯಾರಾಗುವ ಪೂರ್ವದಲ್ಲಿ ಸಂಪೂರ್ಣ ಮೈಸೂರು ರಾಜ್ಯದ ಸಮಸ್ತ ಲಿಂಗಾಯತರು ಮಠಾಧೀಶರು ನಾಯಕರು ಎಲ್ಲ ಮಠ ಎಲ್ಲರೂ ಕೂಡಿಕೊಂಡು ಇಡೀ ಮೈಸೂರು ರಾಜ್ಯದಲ್ಲಿ ದೊಡ್ಡ ಒಂದು ಚಳವಳಿ ಮಾಡಿ ನಮ್ಮನ್ನು ಶೂದ್ರ ಗುಂಪಿಗೆ ನೀವು ಸೇರಿಸಿದ್ದು ಭಾಳ ಅನ್ಯಾಯ ನಾವು ಶೂದ್ರೂ ಅಲ್ಲ ನಾವು ಹಿಂದುಗಳಲ್ಲ ವೈದಿಕರು ಅಲ್ಲ ಮೊದಲೇ ಹಾಗೆ ಸ್ವತಂತ್ರ ತೋರಿಸಿದ್ರು ಅದೇ ತೋರಿಸ್ಬೇಕು ಅಂತ ದೊಡ್ಡ ಅಜಿಟೇಷನ್ ಮಾಡಿದ ನಂತರ ಸಂಪೂರ್ಣ ಜನಗಣತಿ ಕಾರ್ಯ ನಿಂತು ಹೋಗಿಬಿಡ್ತು ಮಹಾರಾಜರಿಗೆ ಸ್ವಲ್ಪ ಚಿಂತೆ ಆಯಿತು ಆವಾಗ ಮಹಾರಾಜರು ಮೈ ಮರ ಮಹಾರ ಸುಮಾರು ಹತ್ತು ಪರ್ಸೆಂಟ್ ಲಿಂಗಾಯತರಿದ್ದರು ಅದೆಲ್ಲ ಅವರ ಒಂದು ಅಂತಃಪುರದಲ್ಲಿರ್ತಕ್ಕಂಥ ಈ ಲಿಂಗಾಯತರಾಗಿದ್ದರು ಹೆಚ್ಚಿಗೆ ಮಹಾರಾಜರು ಎಲ್ಲರನ್ನು ಕೂಡಿಸಿಬಿಟ್ಟು ಒಂದು ಆದೇಶ ಮಾಡಿದರು ಏನಂದರೆ ಲಿಂಗಾಯತರನ್ನು ಹೇಗೆ ಮೊದಲಿದ್ದರೂ ಅದೇ ರೀತಿ ಸ್ವತಂತ್ರ ಧರ್ಮವಾಗಿ ತೋರಿಸ್ಬೇಕು ಅವರಲ್ಲಿ ಜಾತಿಗಳಿವೆ ಆದ್ದರಿಂದ ಲಿಂಗಾಯತ ಜಾತಿಗಳಂತ ತೋರಿಸ್ಬೇಕು ಅದರಲ್ಲಿ ಉಪಜಾತಿಗಳಿದೆ ಲಿಂಗಾಯತ ಉಪಜಾತಿ ತೋರಿಸ್ಬೇಕು ಅಂತ ಆರ್ಡರ್ ಮಾಡಿಬಿಟ್ರು ಆ ಆದೇಶದ ಕಾಪಿ ಕೂಡ ಅಲ್ಲಿ ಸರ್ಕಾರ ದಾಖಲೆಗಳಿದೆ ಮೊದಲೇ ಸಲ ಮಾಡಿದ್ದು ಸರ್ಕಾರ ದಾಖಲೆಗಳಿದೆ ಇದು ಆದ ನಂತರ ಬಿಟ್ಟು ಲಿಂಗಾಯತರು ತಮ್ಮ ಒಂದು ಚಳುವಳಿಯನ್ನು ಹಿಂ ತಗೊಂಡ್ರು ಹಿಂ ತಗೊಂಡ್ಮೇಲೆ ಜನಗಣತಿ ಆಯಿತು ಹದಿನೆಂಟುನೂರ ತೊಂಬತ್ತೊಂದರ ಜನಗಣತಿಯಲ್ಲಿ ಆದಂಥ ಒಂದು ಬದಲಾವಣೆಯಿಂದ ವೀರಶೈವ ಅನ್ನುವಂಥ ಲಿಂಗಾಯತ ಒಂದು ಉಪ ಪಂಗಡ ಮೊಟ್ಟ ಮೊದಲೇ ಸಲ ಮೊಟ್ಟ ಮೊದಲ ಸಲ ಮೈಸೂರಿನ ಜನಗಣತಿಯಲ್ಲಿ ಬಂದಿದ್ದು ನೂರ ತೊಂಬತ್ತೊಂದರ ಮೂರನೇ ಜನಗಣತಿಯಲ್ಲಿ ಬಂತು ಮೊದಲೇ ಜನಗಣತಿಯೂ ಇಲ್ಲ ವೀರಶೈವೇ ಇಲ್ಲ ಎರಡನೇ ಜನಗಣತಿಯೂ ಇಲ್ಲ ಮೂರನೇ ಗಣತೇಲಿ ಬಂತು ಒಂದೇ ಅದು ಜನಗಣತಿಗಳು ಮುಂದೆ ಬರಲು ಸ್ವತಂತ್ರ ಧರ್ಮದ ಮಾಡ್ತಾ ಮತ್ತೆ ಸಿಕ್ತು ಅದು ಯ ಆವಾಗ ಮೊದಲೇ ಚಳವಳಿ ಅದು ಅದಾದ ನಂತರ ಎರಡನೇ ಚಳವಳಿ ಆಗಿದ್ದು ಮೈಸೂರಿನಲ್ಲೆಲ್ಲ ಯಾಕಂದರೆ ಮೈಸೂರು ಸಿಕ್ಕಿತ್ತು ಆಗಲಿ ಅವರಿಗೆ ಮುಂಡೆ ಏನಾಯಿತು ಅಂದರೆ ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತರ ಅವಧಿಯಲ್ಲಿ ಮೂರನೇ ಎರಡನೇ ಚಳವಳಿ ಮುಂಬೈ ಪ್ರಾಂತ್ಯದಲ್ಲಾಯಿತು ಅದನ್ನು ಮಾಡಿದವರೆಲ್ಲರೂ ಅವಾಗ ವೀರಶೈವರು ಲಿಂಗಾಯತ ಅನ್ನುವಂಥ ಭೇದ ಭಾವ ಉತ್ತರ ಕರ್ನಾಟಕದಲ್ಲಿಲ್ಲ ಅದು ಕೇವಲ ಉತ್ತರ ದಕ್ಷಿಣ ಕರ್ನಾಟಕದ ಮೈಸೂರು ರಾಜ್ಯರು ಏಳೆಂಟು ಜಿಲ್ಲೆಯಲ್ಲಿದೆ ಉತ್ತರ ಕರ್ನಾಟಕದ ಸಮಗ್ರದಲ್ಲಿ ವೀರಶೈವ ಶಬ್ದಣ ಇಲ್ಲ ಇವತ್ತು ಇಲ್ಲ ಅಂದರೂ ಇರಲಿಲ್ಲ ಅಲ್ಲಿ ವೀರಶೈವರಲ್ಲಿ ಭಾಳಷ್ಟು ಜನ ಜಂಗಮರು ಸೇರಿಕೊಂಡಿದ್ರು ವೀರಶೈವರು ಅಂತಿರಲಿಲ್ಲ ಅವರು ಜಂಗಮರು ಅಂತಿದ್ರು ಐನವ್ರು ಅಂತಿದ್ರು ಎಲ್ಲರೂ ಕೂಡ್ಕೊಂಡೆ ಅದರಲ್ಲಿ ಭಾಳಷ್ಟು ನಾಯಕರು ಜಂಗಮರೇ ಇದ್ದಾರೆ ಅವರೆಲ್ಲ ಸೇರಿಕೊಂಡು ಬ್ರಿಟಿಷ್ ಗೌರ್ಮೆಂಟಿಗೆ ಒಂದು ಮನವಿ ಕೊಟ್ಟರು ಏನು ಮನವಿ ಕೊಟ್ಟರು ಅಂತ ನೆನ್ಪಿಟ್ಕೊಳ್ಳಿ ಹತ್ತೊಂಬತ್ತು ನಲವತ್ತರ ನಲವತ್ತೂರ ಸುಮಾರಿಗೆ ಮಹಾಯುದ್ಧ ಪ್ರಾರಂಭ ಆಗುವಂಥ ಕಾಲ ಅದು ಇವರೆಲ್ಲ ಕೂಡಿಕೊಂಡು ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟರು ನಾವು ವೇದಿಕರಲ್ಲ ಹಿಂದೂಗಳಲ್ಲ ನಮ್ಮದು ಸ್ವತಂತ್ರ ಧರ್ಮ ಮೈಸೂರು ರಾಜ್ಯಲ್ಲಿ ಮಾಡಿದ್ದಾರೆ ಆದ್ದರಿಂದ ನಮಗೆ ನೀವು ಸ್ವತಂತ್ರ ಧರ್ಮ ಅಂತ ತೆರೆಸಿ ನಮ್ಮ ಸಮಾಜ ಪ್ರತ್ಯೇಕಂತಗೊಳಿಸಿ ನಮಗೆ ಅಲ್ಪಸಂಖ್ಯಾತರು ಏನೇನು ಕೊಡ್ತೀರಿ ಅದೇ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ತೀರ್ಮಾನ ಮಾಡಿದ ಅಷ್ಟೇ ಅಲ್ಲದೆ ಮುಂದೆ ಈ ಸಂವಿಧಾನ ರಚನಾ ಪರಿಷತ್ತಿನಲ್ಲಿ ಲಿಂಗಾಯತರಿಗೆ ಐದು ಸ್ಥಾನಗಳನ್ನು ಮೀಸಲಿಡಬೇಕು ಅನ್ನೋಂಥ ಡಿಮ್ಯಾಂಡನ್ನು ಅವ್ರು ಕೊಟ್ಟರು ಬ್ರಿಟಿಷ್ ಸರ್ಕಾರದ ಸೈಮನ್ ಕಮಿಷನ್ಗೆ ಬಂದಾಗ ಅವ್ರು ಒಪ್ಕೊಂಡ್ಬಿಟ್ಟು ಸೈಮನ್ ಕಮಿಷನರು ಬಾಂಬೆ ಗವರ್ನ ಏನು ಹೇಳಿದರು ಅಂದರೆ ಅವರ ಬೇಡಿಕೆಯನ್ನು ಪರಿಗಣಿಸಿ ಸೂಕ್ತ ಸೌ ಒಂದು ಸೌಲಭ್ಯವನ್ನು ಕೊಡಲಾಗುವುದು ಆದರೆ ಯುದ್ಧ ಕಾಲ ಇದಲ್ಲಿದೆ ಆದ್ದರಿಂದ ಯುದ್ಧ ಕಾಲದಲ್ಲಿ ಲಿಂಗಾಯತರು ಅವರೊಂದು ಸೆಪ್ರೇಟ್ ಬಟಾಲಿಯನ್ ಮಾಡ್ತೀವಿ ಆದ್ದರಿಂದ ಲಿಂಗಾಯತರು ಸೈನಿಕರಾಗಿ ಬರಬೇಕು ಅಂತ ಹೇಳಿದ ಮೇಲೆ ಮೊದಲೇ ಸಲ ಲಿಂಗಾಯತ ಬಟಾಲಿಯನ್ ಅಂತ ಕ್ರಿಯೇಟ್ ಆಯಿತು ನೆನಪಿಟ್ಕೊಳ್ಳಿ ಭಾರತದ ಸೇನೆಯಲ್ಲಿ ಲಿಂಗಾಯತ ಬಟಾಲಿಯನ್ ಕ್ರಿಯೇಟ್ ಆಗಿದ್ದು ಹತ್ತೊಂಬತ್ತು ನೂರ ನಲವತ್ತ್ ಮೂರರ ಕಾಲದಲ್ಲಿ ಬ್ರಿಟಿಷರ ರಿಕ್ವೆಸ್ಟ್ ಪ್ರಕಾರ ಆಯಿತು ನಿಮಗೆ ಸ್ವತಂತ್ರ ಮಾಡಿದೆ ಕೊಡ್ತೀವಿ ಅಂತಲೇ ಆಯಿತು ಮುಂಡೆ ಇದು ಮೂರು ಎರಡನೇ ಚಳವಳಿ ಲಿಂಗಾಯತ ಸಂದರ್ಭದ ಎರಡನೇ ಚಳವಳಿ ಮುಂಬೈನಲ್ಲಾಗಿದ್ದು ಅದಾದ ನಂತರ ಯುದ್ಧ ಆಯಿತು ಯುದ್ಧ ಆದ ನಂತರ ಹತ್ತೊಂಬತ್ತು ನೂರ ನಲವತ್ತು ಐದರ ಸುಮಾರಿಗೆ ಯುದ್ಧ ಮುಗಿತು ಮುಗಿದ ನಂತರ ಭಾರತ ಸ್ವತಂತ್ರ ಆಗುವಂಥ ನಿರ್ಣಯವನ್ನು ಬ್ರಿಟಿಷ್ ಸರ್ಕಾರ ಮಾಡಿದರು ಅದು ಮಾಡಿದ ನಂತರ ಕೇವಲ ಒಂದೇ ವರ್ಷದಲ್ಲಿ ನಲವತ್ತು ಆರರಲ್ಲಿ ನಮ್ಮ ಸಂವಿಧಾನ ರಚನಾ ಪರಿಷತ್ತಿನ ರಚನೆ ಮಾಡಿದರು ಅದರಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ ಐದು ಜನ ಲಿಂಗಾಯತರು ಸಂವಿಧಾನ ರಚನಾ ಪರಿಷತ್ತಿನಲ್ಲಿ ಇದ್ದರು ಅವರಲ್ಲಿ ನಿಜಲಿಂಗಪ್ಪನವರಿದ್ದರು ರತಪ್ಪಣ್ಣ ಕುಂಬಾರವರಿದ್ದರು ನಮ್ಮ ಊರಿನವರೇ ಆದಂಥ ಮುನವಳ್ಳಿಯವರಿದ್ದರು ಮತ್ತು ನಮ್ಮ ಸಿದ್ದವೀರಪ್ಪನವರಿದ್ದರು ದಾವಣಗೆರೆಯವರು ಮತ್ತೊಬ್ಬರು ಈ ಕಡೆ ಅವರು ಟಿ ಶಮನಗಪ್ಪ ಅಂತ ಇಲ್ಲಿವರಿದ್ದರು ಈ ಐದು ಜನ ಪರಿಷತ್ತಿನಲ್ಲಿ ರಚನಾ ಪ್ರಶ್ನೆಯಲ್ಲಿ ಇದ್ದರು ತಮ್ಮ ನೆನ್ಪಿಟ್ಕೊಳ್ಬೇಕು ಈ ಸಂವಿಧಾನ ಡಿಬೇಟ್ಸ್ ಆಗುತ್ತೆ ಡಿಬೇಟ್ನಲ್ಲಿ ಐದು ಮಂದಿ ಹೆಸರು ಬಂದಿದೆ ಅವರು ಭಾಗವಹಿಸಿದ್ದಾರೆ ಲಿಂಗಾಧಸ್ವರ್ ನಮಗೆ ಮಾತಾಡಿದ್ದಾರೆ ಇದು ಹೇಳುವಾಗ ಅದು ಎರಡನೇ ಚಳವಳಿ ಇದೇ ಚಳವಳಿ ಸ್ವಾತಂತ್ರ್ಯ ಬಂದ ನಂತರ ಏನಾಯಿತು ಅಂತಂದರೆ ನಿಮಗೆ ಗೊತ್ತಿದೆ ದೇಶ ಡಿವೈಡ್ ಆಗಿತ್ತು ಡಿವೈಡ್ ಆದಮೇಲೆ ಧರ್ಮದ ಆಧಾರ ಮೇಲೆ ಆಗಿತ್ತು ಆದ್ದರಿಂದ ಆಗಿನ ನಮ್ಮ ಪ್ರಥಮ ಪೀಳಿಗೆಯ ನಾಯಕರಲ್ಲಿ ಸೇರಿಕೊಂಡು ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೆ ಈ ಇದರಲ್ಲಿ ಅಲ್ಪಸಂಖ್ಯಾತ ಮಾಡುವ ಅಗತ್ಯ ಇರಲಿಲ್ಲ ಅದನ್ನು ಕೊಡಬಾರ್ದು ಅನ್ನುವಂಥ ನಿರ್ಣಯ ಮಾಡಿದ ನಂತರ ನಮ್ಮ ಸಂವಿಧಾನದಲ್ಲಿ ಪ್ರ ಪರಿಷಯದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನ್ನು ಮಾಡಿದ್ದಾರೆ ಇದಕ್ಕೋಸ್ಕರನ ಮಾಡಿದ್ದು ಒಂದು ಧಾರ್ಮಿಕ ಮೂಲಭೂತ ಹಕ್ಕನ್ನು ಕೊಟ್ಟಿದ್ದು ಇದೇ ಕಾರಣಕ್ಕಾಗಿ ಆದ್ದರಿಂದ ತಮ್ಮ ಧರ್ಮಗಳು ಆಚರಣೆ ಮಾಡ್ಬೋದು ಆದರೆ ನಾವು ಪ್ರಕರಣ ಕೊಡೋಲ್ಲ ಅನ್ನೋದ್ರಿಂದ ಅದು ಮುಂದುವರಿಯಿತು ಈಗ ಮುಂದುವರೆದಂಥ ಅದೇ ಚಳವಳಿ ಅಂಡರ್ಗ್ರೌಂಡ್ ಆಗಿದ್ದರೂ ಕೂಡ ನಂತರ ಇಲ್ಲೇನಾಯಿತು ಹತ್ತೊಂಬತ್ತರ ತೊಂಬತ್ತೆರಡರಲ್ಲಿ ಭಾರತ ಸರ್ಕಾರ ಈ ಯುನೈಟೆಡ್ ಸಂಯುಕ್ತ ರಾಷ್ಟ್ರ ಸಂಘದ ಸದಸ್ಯರಾಗಿ ಒಂದು ಒಪ್ಪಂದಕ್ಕೆ ಸಹಿ ಮಾಡಿದರು ಅದು ಜಾಗತಿಕ ಒಪ್ಪಂದ ಏನು ಅಂತಂದರೆ ಪ್ರತಿಯೊಂದು ದೇಶವು ತನ್ನ ದೇಶ ಇರ್ತಕ್ಕಂಥ ಅಲ್ಪಸಂಖ್ಯಾತರನ್ನು ರಕ್ಷಣೆ ಮಾಡಬೇಕು ಅವರಿಗೆ ಮಾನ್ಯತೆ ಕೊಡಬೇಕು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಣಯ ಜಾಗತಿಕ ಮಟ್ಟದಲ್ಲಿ ಯುನೈಟೆಡ್ ನೇಷನ್ ಆದಾಗ ಒಪ್ಪಿಗೆ ಅವರು ಸ್ವಯ ಯೋಜನೆ ಹಾಕಿದ್ರಿಂದ ಅದಕ್ಕೆ ಒಂದು ತೊಂಬತ್ತೆರಡರಲ್ಲಿ ಒಂದು ಕಾನೂನು ರಚನೆ ಮಾಡಿದರು ಮೈನಾರಿಟಿ ಕಮಿಷನ್ಸ್ ಕಾಯ್ದೆ ಅಂತ ಅಲ್ಪಸಂಖ್ಯಾತರ ಕಾಯ್ದೆ ಅಂತ ಅದು ಕರ್ನಾಟಕದಲ್ಲಿ ತೊಂಬತ್ನಾಲ್ಕರಲ್ಲಾಯಿತು ಇದಾದ ನಂತರ ಮೂರು ಧರ್ಮಗಳಿಗೆ ಸ್ವತಂತ್ರ ಧರ್ಮದ ಮಾನ್ಯತೆ ರೀತಿಯಲ್ಲಿ ಅಲ್ಪಸಂಖ್ಯಾತ ಧರ್ಮ ಆಡಿದರು ಯಾವ್ಯಾವ ಬೌದ್ಧ ಮೊದಲೇ ಆಗಿದ್ದು ಸಿಖ್ರು ಎರಡನೇದಾಗಿದ್ದರು ಬೌದ್ಧರು ಮೂರನೇದಾಗಿದ್ದರು ಜೈನರು ಜೈನರಿಗೆ ಸಿಕ್ಕಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದೇ ಕಾಯ್ದೆ ಕೆಳಗಡೆ ನಮ್ಮ ಅಧಿವೇಶನ ಚ ನಮ್ಮ ಚಳವಳಿ ಆಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ಕೇವಲ ಮೂರೇ ವರ್ಷದಲ್ಲಿ ಅವ್ರಿಗೆ ಕೊಟ್ಟಿದ್ದರೆ ನಮ್ಗೆ ಯಾಕೆ ಕೊಡೋಲ್ಲ ಅಂತ ಒಂದು ಹೋರಾಟ ಈ ಹೋರಾಟ ಆಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ಇದು ಮೂರನೇ ಹೋರಾಟ ಈಗ ತಮಗೆ ನಾನೇನು ಒಂದು ಸಂಕ್ಷಿಪ್ತ ಮಾಹಿತಿ ಹೇಳಿದೆ ಒಂದು ಎರಡನೇದು ಅದಕ್ಕೆ ಸಾಕಷ್ಟು ದಾಖಲೆಗಳಿದೆ ಸರ್ಕಾರಿ ಆದೇಶಗಳಿದೆ ಸರ್ಕಾರ ತೆಗೆದುಕೊಂಡ ಕ್ರಮ ಆವಾಗ ಲಿಂಗಾಯತರು ಹೋರಾಟದ ದಾಖಲೆಗಳು ಸಂಪೂರ್ಣವಾಗಿವೆ ಈಗ ಎರಡು ಸಾವಿರದ ಹದಿನೇಳರಲ್ಲಿ ಏನು ಆಯಿತು ಹೋರಾಟ ಅದು ಈ ಮೊದಲಿನ ಎರಡು ಹೋರಾಟಗಳಿಂತ ಅತ್ಯಂತ ದೊಡ್ಡ ಪ್ರಮಾಣದ್ದು ಬಹಳ ವ್ಯಾಪಕವಾದದ್ದು ಮತ್ತು ಸಮಸ್ತ ಸಮಾಜದ ಎಲ್ಲರೂ ಸೇರಿಕೊಂಡಿದ್ದರು ಮೊದಲನೇ ಚಳವಳಿ ಆದಾಗ ಕೇವಲ ಗಣ್ಯ ಮಾನ್ಯ ನಾಗರಿಕರು ಮಾತ್ರ ಸೇರಿಕೊಂಡಿದ್ದರು ತಮಗೆ ಗೊತ್ತಿರಬೇಕು ಮೈಸೂರು ಸ್ಟಾರ್ ಒಂದು ಪತ್ರಿಕೆ ಬರ್ತದೆ ಮೈಸೂರು ಇವತ್ತು ಕೂಡ ಬರ್ತಿದೆ ಅದು ಪ್ರಾರಂಭ ಆಗಿದ್ದು ಹದಿನೆಂಟುನೂರ ಹದಿನೆಂಟರಲ್ಲಿ ಮ ಲಿಂಗಾಯತರ ಮುಖವಾಣಿಯಾಗಿ ಪ್ರಾರಂಭ ಆಗಿತ್ತು ಅದು ಹದಿನೆಂಟುನೂರ ಇಪ್ಪ ಎಂಬತ್ತರಲ್ಲಿ ಆಗಿ ಈ ಚಳವಳಿಗೆ ಒಂದು ಮುಖವಾಣಿ ಆಗಿತ್ತು ಆಗ ಈಗ ಐವತ್ತು ವರ್ಷ ನಂತರ ಅವ್ರು ಬೇರೆಯವ್ರನ್ನ ಮಾರಾಟ ಮಾಡಿದ್ದಾರೆ ಬೇರೆಯವ್ರ ಗಣಪತಿಯನ್ನು ತಗೊಂಡ್ಬಿಟ್ಟು ಅಲ್ಲಿ ಈಗ ಬಿ ಜೆ ಪಿ ಪಕ್ಷ ಪರವಾಗಿ ಆಗಿದೆ ಅದು ಎಲ್ಲಿ ಅದು ಏನೇ ಇರಲಿ ಕಥೆ ಹೇಳೋದು ನಾನು ಹೇಳೋದು ಇಲ್ಲಿ ಏನಂತಂದರೆ ಈ ಚಳವಳಿ ಏನಾಯ್ತಲ್ಲ ಇಷ್ಟು ದೊಡ್ಡ ವ್ಯಾಪಕ ಚಳವಳಿ ಹದಿನೆಂಟುನೂರ ತೊಂಬತ್ತರಲ್ಲಿ ಆಗಿರಲಿಲ್ಲ ಹತ್ತೊಂಬತ್ತ ನಲವತ್ತೆರಡರಲ್ಲಿ ಆಗಿರಲಿಲ್ಲ ಈ ಉತ್ತರ ಕರ್ನಾಟಕದಲ್ಲಿ ಕೆಲವೇ ಗಣ್ಯಮಾನ್ಯ ಲೀಡರ್ಸ್ ಕೂಡ್ಕೊಂಡು ಭಾರತ ಸರ್ಕಾರಕ್ಕೆ ಮನವಿ ಕೊಟ್ಟಂಥ ಮನವಿ ಅದು ಮೋರಲೆಸ್ ಅಂಗೀಕೃತ ಆಗಿತ್ತು ಅಕಸ್ಮಾತ್ ಬ್ರಿಟಿಷರೇ ಆ ಯುದ್ಧ ಮುಗಿದ ನಂತರ ಇನ್ನೊಂದು ನಾಲ್ಕು ವರ್ಷ ಮುಂದುವರೆದಿದ್ದರೆ ಅವರು ಮಾನ್ಯತೆ ಕೊಟ್ಟೇ ಕೊಡ್ತಿದ್ರು ಕೊಡ್ತೀವಿ ಅನ್ನೋವಂಥ ಭರವಸೆ ಕೊಟ್ಟಂಥ ದಾಖಲೆಗಳು ನಮ್ಮಲ್ಲಿವೆ ಆದರೆ ಅದು ಹಾಗಾಗಲಿಲ್ಲ ಯಾಕೆ ಅಂದರೆ ಅವರು ಹತ್ತೊಂಬತ್ತು ನಲವತ್ತೈದರ ಕೊನೆಗನೇ ಭಾರತಕ್ಕೆ ಸ್ವಾತಂತ್ರ್ಯ ಕೊಡ್ತೀವಿ ಅನ್ನೋಂಥ ನಿರ್ಣಯ ಮಾಡಿ ನಲ್ವತ್ತಾರರಲ್ಲಿ ಸಂವಿಧಾನ ರಚನಾ ಪರಿಷತ್ತು ಮಾಡಿಬಿಟ್ರು ಆಮೇಲೆ ತಮಗೆಲ್ಲ ಗೊತ್ತಿದೆ ನಲ್ವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು ಆ ನಂತರ ಇದು ಆಗಿದ್ದಲ್ಲಿ ನಮ್ಗೆ ಗೊತ್ತಿದೆ ಹೇಳಲ್ಲ ಇವಾಗ ಹೇಳಬೇಕಾಗಿಲ್ಲ ಇವಾಗ ನಾವು ಮಾಡಿದ ಇಷ್ಟೆಲ್ಲ ಮುಗಿದು ಹೋದ ನಂತರ ನಲವತ್ತೇಳರಿಂದ ಹದಿನೇಳರವರೆಗೆ ಎರಡು ಸಾವಿರದ ಹದಿನೇಳರವರೆಗೆ ತಮ್ಗೆ ಗೊತ್ತಿಲ್ಲ ಸುಮಾರು ಎಂಬತ್ತು ವರ್ಷ ಆಗಿರೋವರೆಗೆ ಈ ಡಾರ್ಮೆಂಟ್ದಂಥ ಲಿಂಗಾಯತ ಚಳವಳಿ ಮತ್ತೆ ಮಣ್ಣಲ್ಲಿಗೆ ಬಂದಿರುವುದು ಹದಿನೇಳರಲ್ಲಿ ಈ ಹದಿನೇಳರಲ್ಲಿ ಚಳವಳಿಗೆ ಒಟ್ಟು ಅವಧಿ ಇದ್ದಿದ್ದು ಸುಮಾರು ಏಪ್ರಿಲ್ ಮೇದಲ್ಲಿ ವೀರಶ ಮಹಾಸಭೆಯವರು ಕೊಟ್ಟಂಥ ಒಂದು ಪೆಟಿಷನ್ದಿಂದ ಪ್ರಾರಂಭ ಆಗಿ ಅದು ಕೊನೆಗೆ ಫೆಬ್ರವರಿ ಮಾರ್ಚ್ ತಿಂಗಳವರೆಗೆ ಹದಿನೆಂಟರವರೆಗೆ ಮುಂದುವರಿತು ಈ ಅವಧಿಯಲ್ಲಿ ನಡೆದಂಥ ಘಟಸ್ಫೋಟಗಳು ಅಲ್ಲಿ ಘಟನೆಗಳು ನಾಲ್ಕೈದು ಕರ್ನಾಟಕದಲ್ಲಿ ರ್ಯಾಲಿಗಳು ಹತ್ತು ಹದಿನೈದು ಮಹಾರಾಷ್ಟ್ರ ರ್ಯಾಲಿಗಳು ಒಂದೆರಡು ಆಂಧ್ರದಲ್ಲಿಂಥ ರ್ಯಾಲಿಗಳು ಆಮೇಲೆ ಅಲ್ಲಂಥ ಬೇಡಿಕೆಗಳು ಆಗಿದ್ದಂಥ ಪರಸ್ಪರ ಪರ ವಿರೋಧ ಒಂದು ಏನು ಹೋರಾಟ ನಡೀತು ಎರಡು ರೀತಿಯಲ್ಲಿ ನಾವು ಎಷ್ಟು ಹೋರಾಟ ಮಾಡಿದೆ ಅಷ್ಟು ಅದಕ್ಕಿಂತ ಸ್ಟ್ರಾಂಗಾಗಿ ಈ ಕೆಲವು ರಾಜಕೀಯ ಪಕ್ಷಗಳು ಭಾಗವಹಿಸಿ ಕೆಲವು ಲಿಂಗಾಯತದ ಕೋಮಿನವರು ಭಾಗವಹಿಸಿ ಅದನ್ನು ನಿಷ್ಫಲಗೊಳಿಸಲಿಕ್ಕೆ ಭಾಳ ಪ್ರಯತ್ನ ಮಾಡಿದೆವು ಅವೆಲ್ಲ ಪ್ರಯತ್ನಗಳನ್ನು ಘಟಸ್ಫೋಟಗಳನ್ನು ಘಟನೆಗಳನ್ನು ವ್ಯಕ್ತಿಗಳನ್ನು ಆಯಾ ಯಾವ ಯಾವ ದಿನಾಂಕದಿಂದ ಆಯಿತು ಎಲ್ಲೆಲ್ಲ ಆಯಿತು ಅದು ಯಾರ್ಯಾರು ಮಾಡಿದ್ರು ಯಾರ್ಯಾರು ಭಾಗವಹಿಸಿದ್ರು ಏನೇನು ಮಾತಾಡಿದ್ರು ಏನೇನು ಮಾತಾಡ್ಲಿಲ್ಲ ಅದೆಲ್ಲವನ್ನ ದಾಖಲೆಕರ್ಸಿದಂಥ ಗ್ರಂಥ ಈ ಗ್ರಂಥ ಜಿ ಬಿ ಪಾಟೀಲ್ದು ತಮಗೆ ಇದ್ದರೆ ಮತ್ತೈ ಗೊತ್ತಾಗಿರ್ಬೋದು